ಸಂಖ್ಯೆ ಮುನ್ನೂರ ನಲವತ್ತೈದು. ಶೀರ್ಷಿಕೆ ಸೀತೆ ಮತ್ತು ಆಕೆ. ವಿಧಿಗರ್ಭ ಸಂಜಾತ. ಜಗವು ಸೀತೆಯ ಶೋಕಕ್ಕೆ ಮರುಗಿತ್ತು. ಅಲ್ಲೊಬ್ಬಳ ತ್ಯಾಗಕ್ಕೆ ಅಂತಿಮ ಪರದೆ ಎಳೆದಿತ್ತು. ಸೀತೆ ಹದಿನಾಲ್ಕು ವರ್ಷ ಪತಿಯೊಂದಿಗೆ ಇದ್ದರೆ ಅಲ್ಲೊಬ್ಬಳು ಹದಿನಾಲ್ಕು ವರ್ಷ ಒಂಟಿಯಾಗಿ ಜೀವನ ಸವೆಸಿದ್ದಳು. ಸೀತೆ ಕಾಡಿನಲ್ಲಿ ಅನುಭವಿಸಿದ್ದು ವನವಾಸವಾದರೆ ಅಲ್ಲೊಬ್ಬಳು ನಾಡಿನಲ್ಲಿ ಅನುಭವಿಸಿದ್ದು ಅಜ್ಞಾತವಾಸ. ಸೀತೆ ಕಾಡಿನಲ್ಲಿದ್ದು ನಾರುಮಡಿ ವಸ್ತ್ರವನ್ನು ಧರಿಸಿದ್ದು ಅವಶ್ಯಕ ಮತ್ತು ಅನಿವಾರ್ಯವಾದರೆ ಅಲ್ಲೊಬ್ಬಳು ಅರಮನೆಯಲ್ಲಿದ್ದೂ ಸುಖಭೋಗಗಳನ್ನು ತ್ಯಜಿಸಿ ಔದಾರ್ಯ ಮೆರೆದಿದ್ದಳು. ರಾಮ ಕಾಡಿಗೆ ಹೊರಟಾಗ ಸೀತೆ ಪತಿಯ ಸಂಗಡವೇ ಇದ್ದಳು. ರಾಮನೊಂದಿಗೆ ತನ್ನ ಪತಿ ಹೊರಟಾಗ ಅಲ್ಲೊಬ್ಬಳು ಏನೊಂದೂ ತಿಳಿಯದೆ ತನ್ನ ಪಾಡಿಗೆ ತಾನು ರಾಮನ ಪಟ್ಟಾಭಿಷೇಕಕ್ಕೆ ಬರುವ ತಯಾರಿಯಲ್ಲಿದ್ದಳು. ಪತಿ ಎಲ್ಲಿರುವನೋ ಅಲ್ಲಿಯೇ ತನ್ನ ವಾಸ ಎಂದು ಹೇಳಿ ಸೀತೆ ರಾಮನೊಂದಿಗೆ ಹೊರಟಿದ್ದಳು. ಪತಿಯ ನಿರೀಕ್ಷೆಯಲ್ಲಿ ಕಾಯುತ್ತಾ ಕುಳಿತಿದ್ದಳು ಅಲ್ಲೊಬ್ಬಳು ಅರಮನೆಯಲ್ಲಿ. ರಾಮನ ಪಟ್ಟಾಭಿಷೇಕಕ್ಕೆ ನಿನ್ನ ಕರೆದೊಯ್ಯುವೆ, ಕಾಯುತ್ತಾ ಕುಳಿತಿರು ಎಂದು ಹೇಳಿ ಮತ್ತೆ ಕರೆದೊಯ್ಯಲು ಬರಲೇ ಇಲ್ಲ ಅಲ್ಲೊಬ್ಬಳ ಪತಿ. ಸ್ವನಿರ್ಧಾರ ತೆಗೆದುಕೊಂಡು ರಾಮನೊಂದಿಗೆ ಏಕಾಏಕಿ ಕಾಡಿಗೆ ನಡೆದು ಬಿಟ್ಟ ಆಕೆಯ ಪತಿ ಆಕೆಯನ್ನು ಒಮ್ಮೆಯೂ ಸಂಧಿಸದೆ, ಒಂದೂ ಮಾತನ್ನಾಡದೆ, ಅವಳ ಅನುಮತಿಯನ್ನೂ ಕೋರದೆ. ಪತಿಯ ಬರುವಿಕೆಗಾಗಿ ಕಾಯುತ್ತಲೇ ಇದ್ದಳು ಏನೊಂದು ತಿಳಿಯದೆ ಚಾತಕ ಪಕ್ಷಿಯಂತೆ ಅಲ್ಲೊಬ್ಬಳು. ಸೀತೆ ರಾಮನೊಂದಿಗೆ ವನವಾಸದಲ್ಲಿ ಸುಖ ದುಃಖ ಹಂಚಿಕೊಂಡರೆ ಅಲ್ಲೊಬ್ಬಳು ಮಾನಸಿಕ ತೊಳಲಾಟದ ಅಗ್ನಿಕುಂಡದಲ್ಲಿ ದಿನಂಪ್ರತಿ ಬೇಯುತ್ತಿದ್ದಳು. ಆ ಹದಿನಾಲ್ಕು ವರ್ಷದಲ್ಲಿ ಆಕೆ ಒಮ್ಮೆಯೂ ತನ್ನ ಪತಿಯನ್ನು ಸಂಧಿಸಲಿಲ್ಲ. ಪತಿಯ ಮನವು ಎಲ್ಲಿ ವಿಚಲಿತವಾಗುವುದೋ ಎಂದು, ಭ್ರಾತೃಧರ್ಮಕ್ಕೆ ಎಲ್ಲಿ ತನ್ನಿಂದ ಅಪಚಾರವಾಗುವುದೋ ಎಂದು. ಆಕೆ ಅರಮನೆಯಿಂದ ಮೊದಲ ಬಾರಿಗೆ ಹೊರಬಂದದ್ದು ಸಹ ತನ್ನ ಪತಿ ವನವಾಸ ಮುಗಿಸಿ ಅರಮನೆಗೆ ಬಂದು ಕರೆದಾಗಲೇ ಎನ್ನುವುದು ಅರಗಿಸಿಕೊಳ್ಳಲಾಗದ ಸತ್ಯ. ಆಕೆ ಮಿಥಿಲೆಯ ಸೀತೆಯೇ ಆಗಿ ಜನಮಾನಸದಲ್ಲಿ ಮನ್ನಣೆ ಪಡೆದಳು. ಎಲೆಮರೆಕಾಯಿಯಂತೆ ತನ್ನ ಪತಿಧರ್ಮವನ್ನು ತಾನಿದ್ದಡಿಯೇ ಪಾಲಿಸಿದ್ದಳು. ಜಗವು ಸೀತೆಗೆ ಗುಡಿಯ ಕಟ್ಟಿ ಪೂಜಿಸುತ್ತಲಿತ್ತು. ಆ ಮಿಥಿಲೆಯ ಸೀತೆಯ ತ್ಯಾಗವನ್ನು ಮರೆತು ಬಿಟ್ಟಿತ್ತು. ಆಕೆ ಬೇರಾರೂ ಅಲ್ಲ, ಊರ್ಮಿಳೆ. ಆಕೆಯ ಪತಿ ರಾಮನ ಭ್ರಾತೃ ಲಕ್ಷ್ಮಣ, ವಿಧಿಗರ್ಭ ಸಂಜಾತ.